ಹಲೋ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 2026ನೇ ಇಸ್ವಿಯಲ್ಲಿ RRB Group D ಹುದ್ದೆಗಳ ನೇಮಕಾತಿ ಅತಿ ಶೀಘ್ರದಲ್ಲೇ ಬರ್ತಾ ಇದೆ. 22,000 ಹುದ್ದೆಗಳು ಭಾರತಾದ್ಯಂತ ಇರ್ತವೆ. SSLC ಮತ್ತು ITI ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು SSLC ಆರು ಮಾಡಿರ್ರಿ ಅಥವಾ ITI ಮಾಡಿರಿ, ಇದೊಂದು ಟೆಕ್ನಿಕಲ್ ಜಾಬ್ ಇರುತ್ತೆ, ಫಿಸಿಕಲ್ ಜಾಬ್ ಇದು. 22,000 ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಜನವರಿ ತಿಂಗಳ ಮೂರನೇ ವಾರದಂದು ಈ ಅಧಿಕೃತವಾದ ಅಧಿಸೂಚನೆ ಬರುತ್ತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಹಾಗೂ ಈ ಮಾಹಿತಿ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡೋದನ್ನ ಜೊತೆಗೆ ಹೈಪ್ ಮಾಡೋದನ್ನ ಮರಿಬೇಡಿ. ರೈಲ್ವೆ ನೇಮಕಾತಿ ಮಂಡಳಿ ಲೆವೆಲ್ 1 ಹುದ್ದೆಗಳಿಗೆ 22,000 ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡ್ತಾ ಇದೆ. ಲೆವೆಲ್ 1 ಅಂತಂದ್ರೆ ಗ್ರೂಪ್ ಡಿ ಅಂತ ಜನರಲ್ ಆಗಿ ನಾವು ಹೇಳ್ತೀವಿ. ಮೂರನೇ ವಾರದಂದು ಅಧಿಕೃತವಾದ ಅಧಿಸೂಚನೆ ಬರುತ್ತೆ. ಪ್ರಾಬಬಲಿ ಜನವರಿ 21 ಅಥವಾ 23ರಂದು ಅಧಿಕೃತವಾದ ದಿನಾಂಕ ಪ್ರಾರಂಭ ಆಗುತ್ತೆ. ಇದರ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆಲ್ರೆಡಿ RRB Group D ಸಂಬಂಧಪಟ್ಟಂಗೆ ಪೇಯ್ಡ್ ನೋಟ್ಸ್ಗಳನ್ನು, ನಮ್ಮ ಕ್ಲಾಸ್ ನೋಟ್ಸ್ಗಳನ್ನು ಪಡ್ಕೋಬೇಕು ಅಂದರೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ನ ನೀವು ಜಾಯ್ನ್ ಆಗ್ಬೋದು. ಕೇವಲ 99 ರೂಪಾಯಿನ ಪಾವತಿ ಮಾಡಿ ಈ ಗ್ರೂಪ್ಗೆ ಜಾಯ್ನ್ ಆದರೆ ಈ ವರ್ಷ ನಾವು ಕ್ಲಾಸ್ ಮಾಡುವಂಥ ಎಲ್ಲ ನೋಟ್ಸ್ಗಳ PDFಗಳನ್ನು ನಿಮಗೆ ಈ ಗ್ರೂಪಲ್ಲಿ ಪ್ರೊವೈಡ್ ಮಾಡ್ತೀವಿ. ಜೊತೆಗೆ RRBಗೆ ಅಂತಾನೆ RRB Kannada ಅಂತ ಹೊಸ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿದ್ದೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಇರುತ್ತೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ RRB NTPC ಮತ್ತು ಗ್ರೂಪ್ ಡಿ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ನಾವು ಪ್ಲೇಲಿಸ್ಟನ್ನು ಮಾಡಿ ಸಪ್ರೇಟಾಗಿ ಚಾಪ್ಟರ್ ವೈಸ್ ಅಪ್ಡೇಟ್ ಮಾಡ್ತೀವಿ. ನೀವು ಅಲ್ಲಿ ಎಂಟೈರ್ ಇನ್ಫಾರ್ಮೇಷನ್ ಪಡ್ಕೋಬೋದು. 1,000 ಸಬ್ಸ್ಕ್ರೈಬರ್ಸ್ ಆದ ತಕ್ಷಣ ಅದರಲ್ಲಿ ನಿಮಗೆ ವೀಡಿಯೋಸ್ಗಳು ಬರೋದಕ್ಕೆ ಶುರುವಾಗ್ತವೆ. ಇನ್ನು ಪೇಯ್ಡ್ ಗ್ರೂಪಿಗೆ ಸೇರಬೇಕು ಅನ್ನೋರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೂ ಕೂಡ ಅದನ್ನು ಮೆನ್ಷನ್ ಮಾಡಿದ್ದೀನಿ, ಇಲ್ಲೂ ಕೂಡ ವಾಟ್ಸಪ್ ನಂಬರ್ ಕಾಣ್ತಿದೆ, ಈ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ರೈಲ್ವೆ ನೇಮಕಾತಿ ಮಂಡಳಿಯಲ್ಲಿ 22,000 ಹುದ್ದೆ ಬರ್ತಾ ಇದೆ ಅಂತ ಆಲ್ರೆಡಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಾದರೆ ಭೋಪಾಲ್ RRB nodal ಏಜೆನ್ಸಿಯಾಗಿ ಆಯ್ಕೆ ಮಾಡಲಾಗಿದೆ ಈ ಸಲ. ಈ ಬಾರಿ ರೈಲ್ವೆ ನೇಮಕಾತಿ ಮಂಡಳಿಯನ್ನಾಗಿ ಭೋಪಾಲ್ನ ಆಯ್ಕೆ ಮಾಡಲಾಗಿದೆ. ಸೊ ಕಳೆದ ನೋಟಿಫಿಕೇಶನ್ ಅಲ್ಲಿ 2024ರ ನೋಟಿಫಿಕೇಶನ್ ಅಂದ್ರೆ ಈಗಲೂ ಕೂಡ ನಡೀತಾ ಇದೆ, ಫೆಬ್ರವರಿವರೆಗೂ ಎಕ್ಸಾಮ್ ಇರುತ್ತೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಕಳೆದ ವರ್ಷ ಆಗಿರೋ ನೋಟಿಫಿಕೇಶನ್ ಎಕ್ಸಾಮು ಈ ವರ್ಷ ಫೆಬ್ರವರಿ ಮೊದಲನೇ ವಾರದ ತನಕ ನಡೆಯುತ್ತೆ. ಇದು ಹೊಸದಾಗಿ ಅದೇ ಹುದ್ದೆಗಳಿಗೆ ಹೊಸದಾಗಿ ಅಧಿಸೂಚನೆ ಬರ್ತಾ ಇದೆ. ಕಳೆದ ಬಾರಿ 32,438 ಹುದ್ದೆಗಳಿಗೆ ಅಧಿಸೂಚನೆಯನ್ನು ಕರೆದಿದ್ರು. Next, so already short notice ಬಂದಿದೆ. ಜನವರಿ 21 ಅಥವಾ 23ರಿಂದ ಅಧಿಕೃತವಾದಂತಹ ದಿನಾಂಕ ಪ್ರಾರಂಭ ಆಗುತ್ತೆ. ಜನವರಿ 23ರಿಂದ ಪ್ರಾರಂಭ ಮಾಡಿದ್ರೆ ಫೆಬ್ರವರಿ 23 ತನಕ ಅವಕಾಶ ಕೊಡ್ತಾರೆ ಅಪ್ಲೈ ಮಾಡೋಕ್ಕೆ. ಜನವರಿ 21 ಆದರೆ ಫೆಬ್ರವರಿ 20 ತನಕ ಅವಕಾಶವನ್ನ ಕೊಡ್ತಾರೆ. ಕನಿಷ್ಠ ವರ್ಷ 18, ಗರಿಷ್ಠ ವರ್ಷ 36 ವರ್ಷಗಳಿರ್ಬೇಕಾಗತ್ತೆ. ವಯಸ್ಸಿನ ಮಿತಿಯನ್ನು ಅಧಿಕೃತವಾದ ಸೂಚನೆ ಬಂದಾಗ ನೀವು ನೋಡ್ಕೋಬಹುದು. ಸರ್ಟಿಫಿಕೇಟ್ಗಳನ್ನು ಮಾಡಿಸಿಟ್ಕೊಳ್ಳಿ. ಎಕ್ಸಾಮ್ ಸಂಬಂಧಪಟ್ಟಂಗೆ ಎಸ್ಪೆಷಲಿ OBC ನಾನ್ ಕ್ರಿಮಿ ಲೇಯರ್ ಬರ್ತಕ್ಕಂಥ ಅಭ್ಯರ್ಥಿಗಳು ಸರ್ಟಿಫಿಕೇಟ್ ಅನ್ನ ಮಾಡಿಸಿ ರೆಡಿ ಇಟ್ಕೊಳ್ಳಿ.
ಯುವಕರಿಗೆ ಸುವರ್ಣವಾದ ಅವಕಾಶ. ಡಿಗ್ರಿ ಮಾಡಿರ್ತಕ್ಕಂಥವ್ರು, SSLC ಮಾಡಿರ್ತಕ್ಕಂಥವ್ರು, PUC ಮಾಡಿರ್ತಕ್ಕಂಥವ್ರು, 18 ವರ್ಷ ತುಂಬಿರ್ತಕ್ಕಂಥವ್ರು, 36 ವರ್ಷದ ಒಳಗಿರ್ತಕ್ಕಂಥವ್ರು, ನಿಮಗಿದು ಸುವರ್ಣವಾದ ಅವಕಾಶ ಇರುತ್ತೆ. ಒಳ್ಳೆ ಸ್ಯಾಲ್ರಿ ಸ್ಕೇಲ್ ಕೂಡ ಕಂಡುಬರುತ್ತೆ ಇದರಲ್ಲಿ. 8th pay scale ಬರೋದ್ರಿಂದ ಸ್ಯಾಲ್ರಿ ತುಂಬ ಹೈಕ್ ಆಗುತ್ತೆ. ಗ್ರೂಪ್ ಡಿ ಲೆವೆಲ್ ಇರ್ಬೋದು, ಬಹಳ ಇಂಪಾರ್ಟೆಂಟ್ ಆಗಿರುವ ಜಾಬ್ ಆಗಿರುತ್ತೆ ರೈಲ್ವೇಸಲ್ಲಿ, ಫಿಸಿಕಲ್ ಜಾಬ್ ಆಗಿರುತ್ತೆ ಇದು. ಸೊ ಅಭ್ಯರ್ಥಿಗಳು ಈಗಲಿಂದಲೇ ನಿಮ್ಮ ತಯಾರಿಯನ್ನು ಶುರು ಮಾಡಿಕೊಂಡ್ರೆ ಈ ಎಕ್ಸಾಮ್ನ ಖಂಡಿತವಾಗ್ಲೂ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಕಳೆದ 4 ನೇಮಕಾತಿಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಇಲ್ಲಿ. 2018ರಲ್ಲಿ ಮೊದಲನೇ ಬಾರಿಗೆ ನೋಟಿಫೈ ಆದಾಗ 62,097 ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದ್ರು. 2019ರಲ್ಲಿ ಕೊರೋನಾ ಬರೋದಕ್ಕೂ ಮುಂಚೆ 1,37,000 ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ರು. 2025ರಲ್ಲಿ 32,438 ಹುದ್ದೆಗಳು, ಈಗ 22,000 ಹುದ್ದೆಗಳು ಬರ್ತಾ ಇವೆ. ಅಂದರೆ ಕಳೆದ 4 ನೇಮಕಾತಿಗಳಲ್ಲಿ ಅತಿ ಕಡಿಮೆ ಹುದ್ದೆಗಳನ್ನು ತುಂಬಿಕೊಳ್ತಿರೋದು ಇದೇ ಅಧಿಸೂಚನೆ ಆಗಿರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಆದಷ್ಟು ಬೇಗ ಜಾಬ್ಗಳನ್ನು ಪಡ್ಕೊಳ್ಳೋಕೆ ಟ್ರೈ ಮಾಡಿ. ಬರ್ತಾ ಬರ್ತಾ ಈ ಒಂದು ಹುದ್ದೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದರ ನೋಟಿಫಿಕೇಶನ್ ಬಂದ್ಬಿಟ್ಟು CEN 09 2025 ಆಗ್ಬೋದು. ಇಲ್ಲಿ ಹುದ್ದೆಗಳ ಬಗ್ಗೆ ಮಾಹಿತಿ ಇದೆ, ಯಾವ್ಯಾವ ಪೋಸ್ಟ್ ಇವೆ ಅನ್ನೋದ್ರ ಬಗ್ಗೆ ನೋಟಿಫಿಕೇಶನ್ ಬಂದಾಗ ನೋಡ್ಕೋಬೋದು ನೀವು. ವೇಕೆನ್ಸಿ 22,000 ಆಲ್ ಓವರ್ ಇಂಡಿಯಾ. ಆನ್ಲೈನಲ್ಲಿ ಅರ್ಜಿ ಹಾಕ್ಬೋದು. 21 ಅಥವಾ 23ರಿಂದ ಪ್ರಾರಂಭ ಆಗುತ್ತೆ. ಆಯ್ಕೆ ವಿಧಾನ ಒಂದು ಎಕ್ಸಾಮ್ ಇರುತ್ತೆ, 100 ಅಂಕಗಳ ಎಕ್ಸಾಮು. ಅದರಲ್ಲಿ ಸೈನ್ಸ್ 25 ಮಾರ್ಕ್ಸ್ಗೆ, ಮ್ಯಾಥ್ಸ್ 25 ಮಾರ್ಕ್ಸ್ಗೆ, GK GS ಮತ್ತು ರೀಸನಿಂಗ್ ಇರುತ್ತೆ. 1/3 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಈ ಎಕ್ಸಾಮಲ್ಲಿ ಪಾಸ್ ಆದಂಥ ಅಭ್ಯರ್ಥಿಗಳನ್ನು PET ಕರೀತಾರೆ. PETಯಲ್ಲಿ ನಿಮಗೆ 1 ಕಿಲೋಮೀಟರ್ ರನ್ ಮಾಡಬೇಕಾಗಿರುತ್ತೆ, ಲಿಮಿಟೆಡ್ ಟೈಮ್ ಇರುತ್ತೆ. ಮತ್ತು 35 kg ಮೂಟೆಯನ್ನು 2 ನಿಮಿಷಗಳ ಒಳಗಾಗಿ ಕೆಳಗಿಳಿಸ್ತೇನೆ 100 ಮೀಟರ್ ತನಕ ಹೋಗಬೇಕಾಗತ್ತೆ. ಇವೆರಡು ಕಂಡೀಷನ್ಸ್ ಇರ್ತವೆ. ಇವೆರಡರಲ್ಲೂ ಪಾಸ್ ಆದರೆ 1:1 ಅನುಪಾತದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಮೆಡಿಕಲ್ ಎಕ್ಸಾಮಿನೇಷನ್ ಅನ್ನು ಮಾಡ್ತಾರೆ. ಬೇಸಿಕ್ ಸ್ಯಾಲ್ರಿ 18,000 ಇದೆ. ಇದು ಓವರ್ ಆಲ್ ಸ್ಯಾಲ್ರಿ ನಿಮಗೆ ಕೈಗೆ ಬರಬೇಕಾದ್ರೆ ಹೆಚ್ಚಾಗುತ್ತೆ. 8th pay scale ಏನಾದ್ರು ಅಪ್ಲೈ ಆದರೆ ನೆಕ್ಸ್ಟು ಇದರ ನೇಮಕಾತಿ ಎಲ್ಲ ಮುಗಿದು ನೀವು ಜಾಬಿಗೆ ಸೇರಿದಾಗ ಇದರ ಸಂಬಳ ಇನ್ನೂ ಕೂಡ ಹೆಚ್ಚಾಗುತ್ತೆ. ಸೊ ಯಾವ್ಯಾವ ಹುದ್ದೆಗಳಿವೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಟೆಕ್ನಿಕಲ್ ಜಾಬ್ಗಳು ಯಾವ್ಯಾವ್ದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ಇದನ್ನು ನೀವು ವಿಡಿಯೋನ ಪಾಸ್ ಮಾಡಿ ಓದ್ಕೋಬೋದು. ಒಟ್ಟು 22,000 ಹುದ್ದೆಗಳು. ಇದು ಆಲ್ ಓವರ್ ಇಂಡಿಯಾ. ಕರ್ನಾಟಕದಲ್ಲಿ RRB Bengaluru ವೆಬ್ಸೈಟ್ಗೆ ಹೋಗಿ ಅಪ್ಲೈ ಮಾಡಬೇಕಾದಾಗ ಸ್ಪೆಸಿಫಿಕ್ ಆಗಿ ನೋಟಿಫಿಕೇಶನ್ ಅಲ್ಲಿ ಬೆಂಗಳೂರು ಝೋನ್ಗೆ, ಬೆಂಗಳೂರು ಝೋನ್ ಅಂದರೆ ಹುಬ್ಳಿ ಝೋನ್ ಅಂತ ನಾವು ಕರಿತೀವಿ, ಬೆಂಗಳೂರು ಹುಬ್ಳಿ ಈ ಝೋನ್ಗೆ ಸಂಬಂಧಪಟ್ಟಂಗೆ ಬೆಂಗಳೂರು ವೆಬ್ಸೈಟಲ್ಲಿ ಅಪ್ಲೈ ಮಾಡಬೇಕು. ಅಲ್ಲಿ ನಿಮಗೆ ಎಷ್ಟು ಹುದ್ದೆಗಳು ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅನ್ನೋದು ಅಧಿಕೃತವಾದ ಅಧಿಸೂಚನೆ ಬಂದಾಗ ಗೊತ್ತಾಗುತ್ತೆ.
ನೆಕ್ಸ್ಟು ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಒಂದೇ ಒಂದು ಎಕ್ಸಾಮ್ ಇರುತ್ತೆ. ಅದರಲ್ಲಿ ಸೈನ್ಸ್, ಜನರಲ್ ಸೈನ್ಸು 25 ಕ್ವಶನ್ಸ್ ಇರುತ್ತೆ, 25 ಮಾರ್ಕ್ಸು. ಮ್ಯಾಥಮೆಟಿಕ್ಸ್ 25 ಕ್ವಶನ್ 25 marks, reasoning 30 question 30 marks, GK ಮತ್ತು ಕರೆಂಟ್ ಅಫೇರ್ಸ್ 20 ಕ್ವಶನ್ 20 ಮಾರ್ಕ್ಸ್. 90 ನಿಮಿಷ ಕಾಲಾವಕಾಶ, 1.5 ಗಂಟೆ ಟೈಮ್ ಕೊಡ್ತಾರೆ. 100 ನಿಮಿಷ, 100 ಅಂಕಗಳಿಗೆ 100 ಪ್ರಶ್ನೆಗಳು, 100 ಅಂಕಗಳು, 1/3 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಓಕೆ, PET select ಆಗಬೇಕು ಅಂದರೆ 1/3 ನೆಗೆಟಿವ್ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಆಫ್ ಅನ್ನು ಕ್ವಾಲಿಫೈ ಮಾಡಬೇಕು. ಅದಕ್ಕೂ ಮುಂಚೆ ಮಿನಿಮಮ್ ಕ್ವಾಲಿಫಿಕೇಶನ್ ಸಿನಾರಿಯೋ ಇದೆ. UR ಕ್ಯಾಟಗರಿಯಿಂದ, ಅನ್ರಿಸರ್ವ್ ಕ್ಯಾಟಗರಿಯಿಂದ ಅಪ್ಲೈ ಮಾಡಿದ್ರೆ 100 ಅಂಕಗಳಿಗೆ 40 ಅಂಕಗಳನ್ನು ತಗೋಬೇಕು. EWS ಅವರು 40 ತಗೋಬೇಕು. OBC, non creamy, SC ST ಅಭ್ಯರ್ಥಿಗಳಾದರೆ 30 ತಗೋಬೇಕು. ಇದು ಕನ್ಸಿಡರ್ ಮಾಡೋದಕ್ಕೆ, ಸೆಲೆಕ್ಟ್ ಮಾಡೋದಕ್ಕೆ ಅರ್ಥ ಮಾಡ್ಕೊಳ್ಳಿ. ಯಾವ ಅಭ್ಯರ್ಥಿಗಳು, ಉದಾಹರಣೆಗೆ ಅಂಡರ್ ರಿಸರ್ವೇಷನ್ ಇಲ್ಲದೆ ಇರತಕ್ಕಂಥ ಅಭ್ಯರ್ಥಿಗಳು, URನ ಅಭ್ಯರ್ಥಿ ಒಬ್ಬ ಅಪ್ಲೈ ಮಾಡ್ದ ಅಂದರೆ 100ಕ್ಕೆ ಆತ 40 ಅಂಕಗಳನ್ನು 40 ಅಂಕಗಳನ್ನು ತಗೊಂಡ್ರೆ ಅವನ್ನ ಪರಿಗಣಿಸ್ತಾರೆ. ಬಟ್ ಕಟ್ ಆಫ್ಗಲ್ಲ, ಸೆಲೆಕ್ಷನ್ಗೆ ಪರಿಗಣಿಸ್ತಾರೆ, ಅಂದರೆ ಹಂತಕ್ಕೆ ಪರಿಗಣಿಸ್ತಾರೆ, ಅವನ ಅಂಕಗಳು ಬರ್ತವೆ. ಬಟ್ ಇದಾದ ಮೇಲೆ ನೆಕ್ಸ್ಟು ಮುಂದಿನ ಹಂತಕ್ಕೆ ಹೋಗಕ್ಕೆ ಕಟ್ ಆಫ್ ಅಂತ ನಿಲ್ಲಿಸ್ತಾರೆ. ಈಗ UR ಅಲ್ಲಿ ಮಿನಿಮಮ್ ಮಾರ್ಕ್ಸ್ 40 ಅನ್ನೋದು ಕನ್ಸಿಡರ್ ಮಾಡೋಕ್ಕೆ, ಓಕೆ ನಿಮ್ಮನ್ನ ಕನ್ಸಿಡರ್ ಮಾಡ್ತೀವಿ ಈ ಪೋಸ್ಟ್ಗೆ, ಬಟ್ ನಿಮಗಿಂತ ಹೆಚ್ಚು ಅಂಕಗಳಿರೋರು ಯಾರು ಇರ್ತಾರೋ ಅವರು. ಉದಾಹರಣೆಗೆ ಅನ್ರಿಸರ್ವಲ್ಲಿ ನಿಮಗೆ ಕಟ್ ಆಫ್ ಬಂದ್ಬಿಟ್ಟು 71 ಪ್ಲಸ್ ನಿಲ್ಸಿರ್ತಾರೆ ಅಂದರೆ 70 ಪ್ಲಸ್ ಮೇಲೆ ಯಾರು ಅಂಕಗಳನ್ನ ತೆಗೆದಿರ್ತಾರೋ ಅವ್ರು ಮಾತ್ರ ಕ್ವಾಲಿಫೈ ಆಗ್ತಾರೆ PETಗೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. 40% 30% ಅನ್ನೋದು ಮಿನಿಮಮ್ ಕ್ವಾಲಿಫಿಕೇಶನ್ ಎಕ್ಸಾಮಲ್ಲಿ ಕನ್ಸಿಡರ್ ಮಾಡೋದಕ್ಕೆ. ಸೆಲೆಕ್ಷನ್ ಆಗಬೇಕು, ಎರಡನೇ ಹಂತಕ್ಕೆ ಹೋಗಬೇಕು ಅಂದರೆ ಅವರೊಂದು ಸ್ಪೆಸಿಫಿಕ್ ಕಟ್ ಆಫ್ ಬಿಡ್ತಾರೆ ಪ್ರತಿ ಕೆಟಗರಿಗೂ, ಅದನ್ನು ನೀವು ಕ್ವಾಲಿಫೈ ಮಾಡಬೇಕಾಗತ್ತೆ. ಇದನ್ನು ತಿಳ್ಕೊಂಡಿರಿ. 1/3 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಕನ್ನಡದಲ್ಲಿ ಮಾಕ್ ಟೆಸ್ಟ್ಗಳು ಬೇಕು ಅಂದರೆ kpscjunction.in ಅನ್ನೋ ವೆಬ್ಸೈಟ್ಗೆ ನೀವು ಭೇಟಿಯನ್ನು ಕೊಟ್ಟು ಅಲ್ಲಿ ಮಾಕ್ ಟೆಸ್ಟ್ಗಳನ್ನ ಕೂಡ ಪಡ್ಕೋಬೋದಾಗಿರುತ್ತೆ. ಶಾರ್ಟ್ ನೋಟಿಸು, ಇಲ್ಲಿ ನಿಮಗೆ ಸಣ್ಣ ಮಾಹಿತಿ ಇದೆ ಯಾವಾಗ ಆಗ್ಬೋದು ಅಂತ. ಎಕ್ಸ್ಪೆಕ್ಟೆಡ್ ಜನವರಿ 3ನೇ ವಾರದಲ್ಲಿ ಅಧಿಕೃತವಾದ ಅಧಿಸೂಚನೆ ಬರುತ್ತೆ. ಫೆಬ್ರವರಿ ತನಕ ಒಂದು ತಿಂಗಳ ಕಾಲಾವಕಾಶ ಕೊಡ್ತಾರೆ ಅಪ್ಲೈ ಮಾಡೋದಕ್ಕೆ. ಏಜ್ ಲಿಮಿಟ್ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಇಷ್ಟು ಏಜ್ ಲಿಮಿಟ್ ಇರುತ್ತೆ ಅಂತ. ಸೊ ಆದಷ್ಟು ಬೇಗ ಅಧಿಸೂಚನೆ ಆಗೋದಕ್ಕೂ ಮುಂಚೆ ನಿಮ್ಮ ತಯಾರಿಯನ್ನು ಮಾಡಿಕೊಂಡು ನೋಟ್ಸ್ಗಳನ್ನು ಸ್ವತಃ ನೀವೇ ತಯಾರು ಮಾಡಿ. ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಸಾಧ್ಯವಾದಷ್ಟು ನಿಮಗೆ PDF ನೋಟ್ಸ್ಗಳನ್ನ, ಕ್ಲಾಸ್ PDF ನೋಟ್ಸ್ಗಳನ್ನ ಪ್ರೊವೈಡ್ ಮಾಡ್ತೀನಿ. ಸ್ಪೆಸಿಫಿಕ್ ನೋಟ್ಸ್ಗಳನ್ನ ಎಷ್ಟು ಸಾಧ್ಯ ಅಷ್ಟು, ಈಗ 400ಕ್ಕಿಂತ ಹೆಚ್ಚು PDF ನೋಟ್ಸ್ಗಳನ್ನ ಕಳೆದ ವರ್ಷ ಜಾಯ್ನ್ ಆಗಿರ್ತಾ ಅಭ್ಯರ್ಥಿಗಳಿಗೆ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ನೋಡ್ಕೋಬೋದಾಗಿರುತ್ತೆ. ಇನ್ನು ನಮ್ಮ ಹತ್ರ ಪೇಯ್ಡ್ ನೋಟ್ಸ್ಗಳು ಅಂತ ಹೇಳಿ ಕರೆಂಟ್ ಅಫೇರ್ಸ್ ನೋಟ್ಸ್ ಇದೆ, RRB Group D ಇರ್ಬೋದು, NTPC ಇರ್ಬೋದು, ಇವೆಲ್ಲ ನೋಟ್ಸ್ಗಳು ನಿಮಗೆ ಅವೈಲೇಬಲ್ ಇರ್ತವೆ. ವಾಟ್ಸಪ್ ಮೆಸೇಜ್ ಮಾಡೋ ಮೂಲಕ ನೀವು ಯಾವ ನೋಟ್ಸ್ಗಳು ಬೇಕು ಅಂತ ಅಲ್ಲಿ ಪಡ್ಕೋಬೋದಾಗಿರುತ್ತೆ. ಟೆಲಿಗ್ರಾಮ್ ಲಿಂಕು, ವಾಟ್ಸಪ್ ಲಿಂಕು ಮತ್ತು ವೆಬ್ಸೈಟ್ನ ಲಿಂಕ್ ಎಲ್ಲ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಹಾಗೂ ಹೊಸದಾಗಿ ಶುರು ಮಾಡಿರುವಂಥ RRB Kannada ಅನ್ನೋ ಯೂಟ್ಯೂಬ್ ಚಾನಲ್ನ ಲಿಂಕ್ ಇರುತ್ತೆ. ಈ ಎಕ್ಸಾಮಿಗೆ ಸಂಬಂಧಪಟ್ಟಿರೋ ಎಲ್ಲ ಸ್ಪೆಸಿಫಿಕ್ ವಿಡಿಯೋಗಳು ಆ ಚಾನಲಲ್ಲಿ ಬರ್ತವೆ. ದಯವಿಟ್ಟು ಆ ಚಾನಲ್ನ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಆಲ್ರೆಡಿ 300ಕ್ಕಿಂತ 373 ಜನ ಪೇಯ್ಡ್ ಮೆಂಬರ್ಸ್ ಇದ್ದಾರೆ ಈ ಗ್ರೂಪಲ್ಲಿ. ನಮ್ಮ 2025ರ ಈ ಗ್ರೂಪು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಆ ಗ್ರೂಪ್ ಮೆಂಬರ್ಸ್ ಇರ್ತಾರೆ, ಜೊತೆಗೆ ಆ್ಯಡ್ ಆಗ್ಬೋದು ನೀವು ಹೊಸದಾಗಿ. ಸೊ ಇಲ್ಲಿ ನಿಮಗೆ ಏನು NCERT ಪುಸ್ತಕಗಳನ್ನು ಅಪ್ಡೇಟ್ ಮಾಡಿರ್ತೀನಿ. NTPC ಮತ್ತು ಗ್ರೂಪ್ ಡಿಗೆ ಸಂಬಂಧಪಟ್ಟಿರೋ ಸಣ್ಣ ಸಣ್ಣ ನೋಟ್ಸ್ಗಳು ನಮ್ಮ ಕ್ಲಾಸಲ್ಲಿ ನಾವೇನು ತಯಾರು ಮಾಡ್ತೀವಿ ನೋಟ್ಸ್ ಅದನ್ನು ಅಪ್ಡೇಟ್ ಮಾಡ್ತೀನಿ. ಕ್ವಶನ್ ಪೇಪರ್ ಸಿಕ್ಕಿದಾಗ ಅಪ್ಡೇಟ್ ಮಾಡ್ತೀನಿ. ಮೋಕ್ ಟೆಸ್ಟ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸಾಧ್ಯವಾದಷ್ಟು ಸಣ್ಣ ಪುಟ್ಟ ನೋಟ್ಸ್ಗಳನ್ನು ನಿಮಗೆ ನಮ್ಮ ಕ್ಲಾಸ್ ನೋಟ್ಸ್ಗಳ ಜೊತೆ ನೀಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಅಕಾರ್ಡಿಂಗ್ ಟು ಸಿಲೆಬಸ್ ಇಲ್ಲಿ ಕವರ್ ಮಾಡಿ ನೋಟ್ಸ್ ಕೊಡೋಕ್ಕಾಗೋದಿಲ್ಲ. ಸಾಧ್ಯವಾದಷ್ಟು ನಮ್ಮ ಹತ್ರ ಎಷ್ಟು ನೋಟ್ಸ್ ಸಿಗುತ್ತೋ ಅಷ್ಟನ್ನು ನಿಮಗೆ ಕೊಡ್ತೀನಿ. ನೀವು ಇಲ್ಲಿ ಕಾಣುವಂಥ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಫ್ರೀ ಕಂಟೆಂಟ್ ಬೇಕು ಅನ್ನೋರು ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ.